ಭಾರತೀಯರಿಗೆ ಸನ್‌ಸ್ಕ್ರೀನ್ನ ಅವಶ್ಯಕತೆ ಇಲ್ಲ. ಈ ಕ್ರೀಮ್ನ ಹಚ್ಕೊಂಡು ನಾವು ಸನ್ನಿಂದ ಪ್ರೊಟೆಕ್ಷನ್ ತಗೊಳ್ತೀವಿ ಅನ್ಕೋತೀವಿ. ಆದರೆ ಬ್ರಿಟಿಷರ್ಸ್ ಭಾರತನ ಬಿಟ್ಟು ಹೋಗಿರ್ಬೋದು, ನಮ್ಮ ಫೇರ್ ಸ್ಕಿನ್ ಒಲವು, ಬಿಳಿ ಸ್ಕಿನ್ ಪ್ರೀತಿ ಇನ್ನೂ ಹೋಗಿಲ್ಲ. ಈ ಪ್ರೀತಿನೇ ಎನ್ಕ್ಯಾಶ್ ಮಾಡ್ಕೊಳ್ತಾ ಇರೋದು biggest sunscreen cream industries. Professor Kabir Sardana, head of dermatology department at RML hospital ಹೇಳ್ತಾರೆ, indian skin, ಭಾರತೀಯ ಚರ್ಮ ನ್ಯಾಚುರಲ್ ಪಿಗ್ಮೆಂಟ್ ಮೆಲನಿನ್ನಿಂದ ಆಲ್ರೆಡಿ ಪ್ರೊಟೆಕ್ಷನ್ ನಮಗೆ ಸಿಗ್ತಾ ಇದೆ. On an average SPF 13.4 natural ಆಗಿ ಅಲ್ಲಿದೆ. ಸನ್ ಸ್ಕ್ರೀನ್ ಅಂತ ಅವ್ರೇನು ರೆಕಮೆಂಡ್ ಮಾಡ್ತಾರೆ ಗೊತ್ತಾ? ಛತ್ರಿ ಇಟ್ಕೊಂಡು ಓಡಾಡೋದು, ಕಾಟನ್ ಮಾಸ್ಕ್ ಹಾಕ್ಕೊಳ್ಳೋ ಅಂಥದ್ದು, ಬಟ್ಟೆ ಸುತ್ಕೊಳ್ಳೋ ಅಂಥದ್ದು, ಟೋಪಿ ಹಾಕ್ಕೊಳ್ಳೋ ಅಂಥದ್ದು, ಕನ್ನಡಕ, ಗಾಗಲ್ಸ್ ಹಾಕ್ಕೊಳ್ಳೋ ಅಂಥದ್ದು. ಅವ್ರೇನು ಹೇಳ್ತಾರೆ ಅಂದರೆ, sunscreen ನಿಮ್ಮನ್ನು ಬಿಳುಪು ಮಾಡೋದಿಲ್ಲ, ಆ್ಯಂಟಿ ಏಜಿಂಗ್ ರಿಂಕಲ್ ಕಡಿಮೆ ಮಾಡೋದಕ್ಕೂ ಸಹಾಯ ಮಾಡೋದಿಲ್ಲ. ಏನು ಮಾಡ್ಬೋದು ಅಂದರೆ ಗುಳ್ಳೆ ಬರೆಸ್ಬೋದು, ಅಲರ್ಜಿ ಕಾರಣ ಆಗ್ಬೋದು. ಟ್ಯಾನ್ ಆಗೋದು ತಪ್ಪಲ್ಲ, ಕಪ್ಪಾಗೋದು it's okay, seasonal ಇವೆಲ್ಲ. ನಿಮ್ಮ ಚರ್ಮನ ನ್ಯಾಚುರಲಾಗಿ ಬ್ರೀದ್ ಮಾಡೋಕ್ಕೆ ಬಿಡಿ. ಅದಷ್ಟೇ ನಾರ್ಮಲಾಗಿ ಓಪನ್ ಪೋರ್ಸ್ ಇದ್ದರೆ ನ್ಯಾಚುರಲ್ ಸ್ಕಿನ್ಗೆ ಅದೇ ಹೀಲ್ ಆಗುತ್ತೆ, ಚೆನ್ನಾಗಾಗುತ್ತೆ. ಮತ್ತೆ ಪ್ಲೀಸ್ ಮಕ್ಕಳಿಗೆ ಅದನ್ನು ಬಳಸಬೇಡಿ ಡಾಕ್ಟರ್ ರೆಕಮೆಂಡ್ ಮಾಡೋ ತನಕ. ಆ್ಯಂಡ್ ರೆಗ್ಯುಲರಾಗಿ ತಿಕ್ಕೋದಂತೂ ಡೆಫಿನೆಟ್ಲಿ ಡೇಂಜರಸ್.